ಏನ್ ಸಕ್ಕದಾಗಿದೆ ನೋಡ್ರ ಪುರದಲ್ ಡ್ಯಾಮ್ ವ್ಯೂ. ಪರ್ಫಾರ್ಮೆನ್ಸ್ ಎಲ್ಲ same, point one B H P ಜಾಸ್ತಿ ಇದೆ ಅಷ್ಟೇ ಇದರಲ್ಲಿ.
ಇದು ಸಸ್ಪೆನ್ಷನ್ ಇದೆಯಲ್ಲ, ಇದು ಸ್ವಲ್ಪ ಡೌನ್ ಇದೆ, ಸ್ವಲ್ಪ ಹೈಟ್ ಇದೆ ಅಷ್ಟೇ, ಇನ್ನೇನಿಲ್ಲ, ಎರಡರಲ್ಲೂ ಸೇಮೆ.
ಐದನೇ ಕ್ಲಾಸ್ ಹುಡುಗರೆಲ್ಲ ರೋಸ್ಟ್ ಮಾಡಂಗ ಆಗೋದ್ರು ಅವತ್ತಿಗೆ. ಸೊ ಗಾಯ್ಸ್, ಇಲ್ಲಿದೆ ನೋಡಿ the legendary off roading ಡಿಯೋಸು. ಏನ್ ಸೈಕ ಕಾಣಿಸ್ತಾ ಇದಾವೆ ಅಂತೀರಾ ಎರಡು ಗಾಡಿಗಳು. ಮುಖಣ ನೋಡ್ತೀಯ ಯೂಟ್ಯೂಬ್ ನೋಡಿದ್ಯಾ? ಸರಿ ಬರಲಾ. ನೆಕ್ಸ್ಟ್ ಲೆವೆಲ್ ಆಫ್ ರೋಡಿಂಗ್ ಮಾಡಿದೀವಿ ಇಲ್ಲಂತೂ.
ನಾನು ಹೇಳ್ದೆ ಅಲ್ಲ, ನಾನು ಆಗಲ್ಲ ಅಂತ.
ಅಪ್ಪ, ಈ ಗಾಡಿ ಇರೋ ಹೈಟಿಗೆ ಭಯಾನ ಆಗತ್ ಗುರು ಹತ್ತಕ್ಕೆ. ಎತ್ಗಿ ತಾಕ್ಬಿಡ್ತೀನಿ ಪಕ್ಕ. ನನ್ನ ಹೈಟಿಗೇನೆ ನನಗೆ ಇಷ್ಟು ಮೀಟರ್ ಆಫ್ ಆಗ್ತೈತಿ ಈ ಗಾಡಿ ಹೊಡಿಯೋಕ್ಕೆ. ಶಾರ್ಟ್ ರೈಡರ್ಸ್ ಎಲ್ಲ ಈ ಗಾಡಿ ಹೊಡೆಯೋ ಯೋಚನೆನೂ ಮಾಡಕ್ ಹೋಗ್ಬೇಡ್ರಿ.
ಹೇಳಿದ್ರೆ ಹೋಗ್ಬಿಡ್ತೀಯ.
ಈ ಗಾಡಿಯ ಆನ್ ರೋಡ್ ಪ್ರೈಸ್ ಬಂದು ನಿಮಗೆ ಆಲ್ಮೋಸ್ಟ್ ಎರಡು ಲಕ್ಷದ ಹತ್ರ ಆಗುತ್ತೆ. ಇದು ಬಂದು ಫಸ್ಟಿಗೆ ಎಕ್ಸ್ಪಲ್ಸ್ ರ್ಯಾಲಿ ಎಡಿಷನ್ ಅಂತ ಬಿಟ್ಟಿದ್ರು, ಅದು ಬಂದು ಲಿಮಿಟೆಡ್ ಎಡಿಷನ್ ಆಗಿತ್ತು. ಆ ಗಾಡಿಯಲ್ಲಿ ನಮ್ ಡಕಾರ್ ರ್ಯಾಲಿ ಹೊಡೆದ ಸಿ ಎಸ್ ಸಂತೋಷ್ ಅವ್ರದ್ದು ಸಿಗ್ನೇಚರ್ ಇತ್ತು ಇಲ್ಲಿ ಇಲ್ಲಿ ಈ ಗಾಡಿ ಓನರ್ ಹೆಸರಿದೆ. ಬಟ್ ಈಗ ಇದನ್ನ ಎಕ್ಸ್ಪಲ್ಸ್ ಪ್ರೋ ಅಂತ ಬಿಟ್ಟಿದ್ದಾರೆ. ಈ ಗಾಡಿ ಕೂಡ ಎಕ್ಸ್ಪಲ್ಸ್ ಪ್ರೋನೇ. ಇದು ಬಂದು ಇದೇ ವರ್ಷದ ಮಾಡಲು two thousand twenty four purchase ಇದು. ಈ ಗಾಡಿ ನಿಮಗೆ ಯಾವ ಆಂಗಲ್ ಇಂದ ನೋಡಿದ್ರು ಇನ್ನೂ ಈ ಗಾಡಿ ಬರೀ ಒಂದು ವರ್ಷನೂ ಆಗಿಲ್ಲ ಅಂತ ಅನ್ಸೋದೇ ಇಲ್ಲ. ನಮ್ಮ ಪ್ರೀತಮ್ ಅವರಂತೂ ಹಾಕಿ ಫುಲ್ ಪೈಸಾ ವಸೂಲ್ ಮಾಡ್ಬಿಟ್ಟಿದ್ದಾರೆ ಗಾಡಿಲಿ. ಯಾವ್ದೋ ಆನಿಮೇದು ಕೀ ಚೈನ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಫಸ್ಟ್ ನಾನು ಈ ಗಾಡಿನ ಫುಲ್ ತೊಳೆದು ತಗೊಂಬರೋಣ ಅನ್ಕೊಂಡೆ, ಆಮೇಲೆ ಅನ್ಸ್ತು ಯಾಕೆ ತೊಳೆಯೋದು, ಈ ಗಾಡಿ ನ್ಯಾಚುರಲ್ ಆಗಿ ಹಿಂಗೆ ಇರೋದು, ಹಿಂಗೆ ಇದ್ಬಿಡ್ಲಿ ಅಂತ.
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ಈ ಗಾಡಿಗೆ ಏನಕ್ಕೆ ಗುರು ಎರಡು ಲಕ್ಷ ಕೊಡ್ಬೇಕು ಅಂತ ಕೇಳಿದ್ರೆ, ಈಗ ನಾನು ಓಡಿಸ್ತಾ ಇರೋದು ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು ಎಂತ ರಫ್ ರೋಡಲ್ಲಿ ಇದೀವಿ ನಾವು. ಆದ್ರೆ ಹೆಂಗ್ ಹೋಗ್ತಾ ಇದೆ ನೋಡ್ರಿ ಗಾಡಿ. ಈ ಗಾಡಿಲಿ ನಿಮಗೆ one ninety nine C C single cylinder oil cooled engine ಕೊಟ್ಟಿದ್ದಾನೆ. ಇದು ಬಂದು eighteen point nine B H P produce ಮಾಡುತ್ತೆ. ಆಲ್ಮೋಸ್ಟ್ ನಾರ್ಮಲ್ ವೇರಿಯಂಟ್ ಗಿಂತ point one B H P ಜಾಸ್ತಿ ಇದೆ ರ್ಯಾಲಿ ಎಡಿಷನ್ ಅಲ್ಲಿ. ಈ ಗಾಡಿ ಬಂದು ನಿಮಗೆ ಟೂ ಹಂಡ್ರೆಡ್ ಸಿ ಸಿ ಆಗಿದ್ರು ಕೂಡ ಲೈಟ್ ವೇಟ್ ಇರೋದ್ರಿಂದ ನಿಮಗೆ ಪವರ್ ಕಮ್ಮಿ ಅಂತ ಎಲ್ಲೂ ಅನ್ಸೋದೇ ಇಲ್ಲ. ನಾರ್ಮಲ್ ಎಕ್ಸ್ಪಲ್ಸ್ ಟೂ ಹಂಡ್ರೆಡ್ ಅಲ್ಲಿ ನಿಮಗೆ ತರ್ಟಿ ಏಟ್ ಟೀತ್ ಇರುವಂತ ಚೈನ್ ಸ್ಪಾಕೆಟ್ ಬರುತ್ತೆ. ಬಟ್ ರ್ಯಾಲಿ ಎಡಿಷನ್ ಅಲ್ಲಿ ನಿಮಗೆ ಫಾರ್ಟಿ ಫೈವ್ ಟೀತ್ ಇರುವಂತ ಚೈನ್ ಸ್ಪಾಕೆಟ್ ಬರುತ್ತೆ. ಆಫ್ ರೋಡ್ ಅಲ್ಲಿ ನಿಮಗೆ ಮೇನ್ ಮ್ಯಾಟರ್ ಆಗೋದೇ ಟಾರ್ಕ್. ಇದರಲ್ಲಿ ನಿಮಗೆ ಬಿಗರ್ ಚೈನ್ ಸ್ಪಾಕೆಟ್ ನ ಕೊಟ್ಟಿರೋದ್ರಿಂದ ಸಕ್ಕದಾಗಿ ಟಾರ್ಕ್ ಫೀಲ್ ಆಗುತ್ತೆ.
ಇನ್ನು ಫೀಲ್ ಬೇಕು ಬ್ರದರ್, ಅರ್ಥ ಮಾಡ್ಕೊಳ್ಳಿ.
ಇನ್ನು ಫ್ರಂಟ್ ಅಲ್ಲಿ ಬಂದ್ರೆ ನಿಮಗೆ thirty seven M M telescopic forks ನ ಕೊಟ್ಟಿದ್ದಾನೆ. ಇದ್ರ ಟ್ರಾವೆಲ್ ಮಾತ್ರ ನೀವು ನೋಡಬಹುದು, ಹೆವಿ ಲಾಂಗ್ ಆಗಿದೆ ಗುರು. ಅದಕ್ಕೆ ಆರಾಮಾಗಿ ಹೊಡಿಬಹುದು ಆಫ್ ರೋಡ್ಸ್. ಈ ಸಸ್ಪೆನ್ಷನ್ ಬಂದು ಅಡ್ಜಸ್ಟೇಬಲ್ ಆಗಿರುತ್ತೆ. ಇದರಲ್ಲಿ ನೀವು ರೀಬೌಂಡ್ ಮತ್ತೆ ಡ್ಯಾಂಪಿಂಗ್ ಎರಡನ್ನೂ ಅಡ್ಜಸ್ಟ್ ಮಾಡ್ಕೊಬಹುದು. ಇನ್ನು ಬ್ಯಾಕ್ ಅಲ್ಲಿ ಬಂದ್ರೆ ನಿಮಗೆ ಮೊನೋಶಾಕ್ ಸಸ್ಪೆನ್ಷನ್ ಕೊಟ್ಟಿದ್ದಾನೆ. ಇದ್ರಲ್ಲಿ ಸಸ್ಪೆನ್ಷನ್ ಕಾಯ್ತಾ ಇಲ್ಲ, ಅಷ್ಟು ಗಲೀಜಾಗಿ ಹೋಗಿದೆ ಗಾಡಿ ಅಂತೂ ಆಫ್ ರೋಡ್ ಮಾಡಿ. ಇದರಲ್ಲಿ ನಿಮಗೆ ಫ್ರಂಟ್ ಅಲ್ಲಿ twenty one inch spoke wheels ನ ಕೊಟ್ಟಿದ್ದಾನೆ. ಇನ್ನು ಬ್ಯಾಕ್ ಅಲ್ಲಿ ಬಂದ್ರೆ ನಿಮಗೆ ಏಯ್ಟೀನ್ ಇಂಚ್ ಸ್ಪೋಕ್ ವೀಲ್ಸ್ ನ ಕೊಟ್ಟಿದ್ದಾನೆ. ಇನ್ನ ಇಲ್ಲಿ ಬಂದ್ರೆ ನೋಡ್ಬೋದು ನೀವು, ಇದ್ರದ್ದು ಎಕ್ಸಾಸ್ಟ್ ಮೇಲಿದೆ. ಇದು ಬಂದು ಆಫ್ ರೋಡ್ ಗಾಡಿ ಆಗಿರೋದ್ರಿಂದ ನಿಮಗೆ ಕೆಳಗಡೆ ಎಕ್ಸಾಸ್ಟ್ ಕೊಟ್ರೆ ನೀರೆಲ್ಲ ಹೋಗಿ ಗಾಡಿ ಇಂಜಿನ್ ಆಫ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದ್ರದ್ದು ಎಕ್ಸಾಸ್ಟ್ ಮೇಲ್ ಕೊಟ್ಟಿರ್ತಾರೆ.
ನಮಗೆಲ್ಲ ಗೊತ್ತಾಗೋಯ್ತು.
ನೋಡ್ರಿ, ಇವನ್ ತರ ಸಿಕ್ಸ್ ಫೀಟ್ ಇದ್ರೆ ಅಷ್ಟೇ ಈ ಗಾಡಿ ತಗೊಳ್ರಿ. ಇವನಿಗೆ ಕರೆಕ್ಟಾಗಿ ಫ್ಲಾಟ್ ಫುಟ್ ಮಾಡ್ಬೋದು. ಇವನ್ ಹೈಟ್ ಎಲ್ಲ ಇದ್ರೆ ಅದೇ ಕರೆಕ್ಟ್ ನಿಮಗೆ.
ಏನ್ ನಿನ್ ಪ್ರಾಬ್ಲಮ್ಮು?
ಇದು ಪಕ್ಕಾ ಹಾರ್ಡ್ ಕೋರ್ ಆಫ್ ರೋಡಿಂಗಿಗೆ. ಅದು ನಿಮಗೆ ಸಿಟಿನೂ ಓಡಿಸ್ಬೋದು, ಆಫ್ ರೋಡ್ ಮಾಡ್ಬೋದು. ಈ ಗಾಡಿ ನೀವು ಸಿಟಿ ಒಳಗೆ ಓಡಿಸ್ತಿದ್ರೆ ಯಾವ ಕುದುರೆ ಮೇಲೆ ಕುತ್ಕೊಂಡು ಹೋಗ್ತಿರೋ ಫೀಲಿಂಗ್ ಬರುತ್ತೆ ಗುರು. ನನಗೆ ಲಿಟ್ರಲಿ ನಾನು ಆರ್ ಒನ್ ಫೈವ್ ಹಿಂದಿನ ಸೀಟಲ್ಲಿ ಕುತ್ಕೊಂಡಾಗ ಈ ವ್ಯೂ ಸಿಗುತ್ತೆ. ಈ ಗಾಡಿ ಮುಂದಿನ ಸೀಟಲ್ಲೇ ಈ ವ್ಯೂ ಸಿಗ್ತಾ ಇದೆ ನನಗೆ.
ಈ ಕುಂತಿರೋ ಜಾಗವ ಮೊದಲು ಚೇಂಜ್ ಮಾಡು.
ಪರ್ಫಾರ್ಮೆನ್ಸ್ ಎಲ್ಲ same, point one B H P ಜಾಸ್ತಿ ಇದೆ ಅಷ್ಟೇ ಇದರಲ್ಲಿ. ಅದಕ್ಕೂ ಕೂಡ ನೀವು ರ್ಯಾಲಿ ಕಿಟ್ ಅಂತ ಹಾಕ್ಸ್ಕೊಬೋದು. ಅದು ಹಾಕ್ಸ್ಕೊಂಡ್ರೆ ನಿಮಗೆ ಇದೇನಿದೆ ಅಡ್ಜಸ್ಟಬಲ್ ಸಸ್ಪೆನ್ಷನ್ ಮತ್ತೆ ಮ್ಯಾಕ್ಸಿಸ್ ಟೈರ್ ಬರುತ್ತೆ. ಇದರಲ್ಲಿ ನಿಮಗೆ ನಾರ್ಮಲ್ ಸಿಯೆಟ್ ಟೈರ್ ನ ಕೊಡ್ತಾರೆ ರ್ಯಾಲಿ ಎಡಿಷನ್ ಆದ್ರೂ ಕೂಡ.
A few moments later.
ನೋಡಿ ಗೈಸ್, ನಮ್ಮ Madan shet ಅವರು ಒಳ್ಳೆ ಗಾಡಿ ರಿವ್ಯೂ ಮಾಡ್ತಾರೆ ಆವಾಗ ಅವಾಗ. ಒಳ್ಳೆ ನಮ್ಮ ಕಾಲೇಜಲ್ಲಿ ನಮ್ಮ ಪಿ ಯು ಟೈಮ್ ಒಳ್ಳೆ ಕ್ರೇಜಿ ಅವರು. ಇನ್ ನೋಡ್ರಿ, ಫುಲ್ ಕೂದಲು ಬಿಟ್ಕೊಂಡು ಫುಲ್ ಸೈಕ್ ಆಗಿದ್ದಾರೆ. videos ನೋಡಿ ಲೈಕ್ ಮಾಡ್ರಿ. ನೋಡೋ ನಮ್ಮ ಹುಡುಗರೆಲ್ಲ ಎಷ್ಟು ಸಪೋರ್ಟ್ ಮಾಡ್ತಾರೆ ನಮ್ಮ ಹುಡುಗಂಗೆ. ಎರಡಕ್ಕೂ ಕಂಪೇರ್ ಮಾಡಿದ್ರೆ ಏನ್ ದೊಡ್ಡ ಏನ್ ವ್ಯತ್ಯಾಸ ಇಲ್ಲ ನಮ್ಮ ಎರಡು ಗಾಡಿಗೆ. ಸ್ವಲ್ಪ ಇದು ಸಸ್ಪೆನ್ಷನ್ ಇದೆಯಲ್ಲ, ಇದು ಸ್ವಲ್ಪ ಡೌನ್ ಇದೆ, ಸ್ವಲ್ಪ ಹೈಟ್ ಇದೆ ಅಷ್ಟೇ, ಇನ್ನೇನಿಲ್ಲ. ಎರಡರಲ್ಲೂ ಸೇಮೆ.
ಅಷ್ಟೇ.
ಇವನೇ ಹಾ ಅದೇ ಹಾ
ಓ ಭ್ರಮೆ.
ಇದ್ರ ಗ್ರೌಂಡ್ ಕ್ಲಿಯರೆನ್ಸ್ ನೋಡಿದ್ರೆ ತಲೆ ಕೆಟ್ಟೋಗುತ್ತೆ ನಿಮಗೆ. ಆರಾಮಾಗಿ ಒಬ್ರನ್ನ ಕೆಳಗಡೆ ಮಲಗಿಸ್ಬಿಡ್ಬೋದು, ಅಷ್ಟು ಜಾಗ ಇದೆ ಕೆಳಗಡೆ ನಿಮಗೆ. ರ್ಯಾಲಿ ಎಡಿಷನ್ ಅಜ್ಜಿ ನೋಡ್ರಿ, ಯಾವ ಹಂಪ್ಗಳು ಏನು ತಲೆಗೆಡ್ಸ್ಕೊಳೋದಿಲ್ಲ, ಶಿಸ್ತಾಗಿ ಹಾರ್ಸ್ಕೊಂಡು ಹೋಯ್ತಾ ಇರ್ಬೋದು. ಪುರ್ದಾಲ್ ರೋಡ್ ಅಂತೂ ಈ ಗಾಡಿಗೆ ಹೇಳ್ ಮಾಡ್ಸಿದ ಕಾಂಬಿನೇಷನ್ ಅನ್ಕೊಳ್ರಿ. ಇದು ಫಸ್ಟ್ ತುಂಬಾ ಜನ ಗೊತ್ತಿರ್ಲಿಲ್ಲ, ಬಟ್ ಈಗ ರೀಸೆಂಟ್ ಆಗಿ ಮಳೆ ಬಂದು ತುಂಬಿರೋದ್ರಿಂದ ಸೋಷಿಯಲ್ ಮೀಡಿಯಾದಲ್ಲಂತೂ ಹೆವಿ ಹೈಪ್ ಸಿಕ್ಬಿಟ್ಟಿದೆ ಗುರು ಈ ಪುರ್ದಾಲ್ ಡ್ಯಾಮಿಗೆ. ಇದು ನೋಡಕ್ ಬರೋರು ಎಲ್ರಿಗೂ ನನ್ ಕಡೆಯಿಂದ ಒಂದ್ ಸಜೆಷನ್, ಇಲ್ಲಿ ಜಾಸ್ತಿ ಸೇಫ್ಟಿ ಪ್ರಿಕಾಷನ್ಸ್ ಇಲ್ಲ, ಸೊ ಆರಾಮಾಗಿ ಬನ್ನಿ, ಪೀಸಾಗಿ ಬಂದು ಪೀಸಾಗಿ ಹೋಗಿ, ಜಾಸ್ತಿ ರಿಸ್ಕ್ ತಗೊಂಡು ನೀರಿಗೆಲ್ಲ ಇಳಿಯಕ್ ಹೋಗ್ಬೇಡ್ರಿ. ಏನ್ ಸಕ್ಕದಾಗಿದೆ ನೋಡ್ರ ಪುರ್ದಾಲ್ ಡ್ಯಾಮ್ ವ್ಯೂ. ಎಕ್ಸಾಮ್ ಬರ್ದ್ ಬಂದಿದ್ದಾನೆ ನಮ್ಮ ಹುಡುಗ. ಹೆಂಗ್ ಬರ್ದೆ?
ವಿಮಲ್ ಬಾಯಲ್ಲಿ ಹೇಳಿ ಕೇಸರಿ.
ಹಿಂಗ್ ನಿಲ್ಸ್ಕೊಂಡು ಹಿಂಗ್ ಹಾಕೊಂಡು ಈ ವ್ಯೂ ನೋಡೋದೇ ಮಜಾ. ನೋಡ್ರಿ ಏನ್ ಸಕಲ ಕಾಣಿಸ್ತಿದಾವ ಗಾಡಿಗಳು, ಕ್ರೇಜಿ ಅಲ್ಲ. ಇದರಲ್ಲಿ ನಿಮಗೆ ಫ್ರಂಟ್ ಅಲ್ಲಿ ಒಂದು full L E D headlight setup ನ ಕೊಟ್ಟಿದ್ದಾನೆ. ಪ್ರೀವಿಯಸ್ ಎಕ್ಸ್ಪಲ್ಸ್ ಗೆ ಕಂಪೇರ್ ಮಾಡಿದ್ರೆ ಇರೋ brightness almost one fifty percent ಜಾಸ್ತಿ ಇದೆ ಅಂತಾನೆ ಹೇಳ್ಬೋದು. ಹೆವಿ ಬ್ರೈಟ್ ಆಗಿದೆ. ಇನ್ನು ಬ್ಯಾಕ್ ಅಲ್ಲಿ ಬಂದ್ರೆ ನಿಮಗೆ ಕಂಪ್ಲೀಟ್ ಆಗಿ L E D brake lights ನ ಕೊಟ್ಟಿದ್ದಾರೆ, ಹ್ಯಾಲೋಜನ್ ಇಂಡಿಕೇಟರ್ಸ್ ನ ಕೊಟ್ಟಿದ್ದಾರೆ. ಫ್ರಂಟ್ ಅಲ್ಲಿ ಬಂದ್ರೆ ನೀವು ನೋಡಬಹುದು ಎರಡು ಮಡ್ಗಾರ್ಡ್ ಇದೆ ಇದಕ್ಕೆ. ಒಂದು ಬಂದು ನಿಮಗೆ ಮಡ್ಸ್ ನ ಪ್ರೊಟೆಕ್ಟ್ ಮಾಡುತ್ತೆ, ಕೊಚ್ಚೆ ಏನು ಹಾರಲ್ಲ ಹಿಂದೆ ಜಾಸ್ತಿ, ಬಟ್ ಆದ್ರೂ ಇಲ್ಲಿ ಹಾರಿದೆ. ಇನ್ನು ಈ ಬೀಕ್ ಟೈಪ್ ಏನಿದೆಯಲ್ಲ, ಇದು ನೀವು ಆಫ್ ರೋಡ್ಸ್ ಹೋದಾಗ ಹೆಡ್ಲೈಟ್ ಗೆ ಕಲ್ಗಳು ಹೊಡಿಬಾರ್ದು ಅಂತ ಕೊಟ್ಟಿರ್ತಾನೆ. ಇದನ್ನ ನೀವು ಬೇಕಾದ್ರೆ ರಿಮೂವ್ ಮಾಡ್ಕೊಬಹುದು. ಏನ್ರಾ ಸ್ಕೂಲ್ ಹೋದ್ರಾ? ಯಾವ ಸ್ಕೂಲು? ಎಲ್ಲಿರೋದು ನೀವೆಲ್ಲ?
ಇಲ್ಲೇ ಶಾಂತಿಪುರ.
ಶಾಂತಿಪುರ. ಎಷ್ಟೊತ್ತಿಗೆ ಬಿಡ್ತು ಸ್ಕೂಲು?
ನಾಲ್ಕು ಇಪ್ಪತ್ತು.
ನೋಡ್ತೀರಾ ಯೂಟ್ಯೂಬು? ಯೂಟ್ಯೂಬ್ ನೋಡ್ತೀರಾ ಮೊಬೈಲಲ್ಲಿ?
Emotional damage.
ನೀನು ನೋಡ್ತೀಯಾ? Madan shet ಅಂತ ಇದೆ, ಹೋಗಿ ಸರ್ಚ್ ಮಾಡು, ಬರ್ತಾ ವಿಡಿಯೋದಲ್ಲಿ. ನೀನು ಪೆನ್ನು ಬುಕ್ ಇದೆಯಾ? ಕೊಡಿಲ್ ಬರ್ಕೊಡ್ತೀನಿ. ಎಲ್ಲರೂ ಮನೆಗೆ ಯೂಟ್ಯೂಬ್ ಯೂಟ್ಯೂಬ್ ಕೇಳಿದ್ದೀರಾ ಹೆಸರು? ಅದ್ರಲ್ಲಿ ಹೋಗಿ ಎಲ್ಲರೂ ಸರ್ಚ್ ಮಾಡಿ Subscribe ಮಾಡ್ತೀರಾ ಇವತ್ತು?
ಎಲ್ಲರೂ ಬಿದ್ದು ಬಂದಿದ್ರ?
Emotional damage.
ಮನೇಲಿ ಕೇಳಿದ್ರೆ ಏನು ಹೇಳ್ತೀರಾ?
ಯಾರ ಅಣ್ಣ ಸಿಕ್ಕಿದ್ರು, ಎಲ್ಲ ಬಿದ್ದು ಬಂದಿದ್ರು.
ಹ್ಮ್
Emotional damage.
ಎಷ್ಟನೇ ಕ್ಲಾಸ್ ಎಲ್ರು ನೀವೆಲ್ಲ? ಎಲ್ರು ಫಿಫ್ತೇನಾ?
ಅಲ್ಲ, ಅವ್ನ್ ಸಿಕ್ಸ್ತ್,
ಎಲ್ಲ ಒಂದೇ ಊರ ನೀವು?
ಒಗ್ಗಟ್ಟಾಗಿರ್ಬೇಕು ನೀವು ಮುಗಿಯೋ ತನಕ.
ಹಾ, ಫ್ರೆಂಡ್ಶಿಪ್ ಹಿಂಗೆ ಇರ್ಬೇಕು ನಿಮ್ದು.
ಮುಗಿಯೋ ತನಕ.
Emotional damage.
ಹನಿ ಹನಿ ಗೂಡಿದ್ರೆ ಹಳ್ಳ.
ಸಣ್ಣ ಸಣ್ಣ ಹುಡುಗರ ಕೈಲಿ ರೋಸ್ಟ್ ಮಾಡಿಸ್ಕೊಂತಿದ್ದೀರಲ್ರು. ಐದನೇ ಕ್ಲಾಸ್ ಹುಡುಗರೆಲ್ಲ ರೋಸ್ಟ್ ಮಾಡಂಗ ಆಗೋದ್ರು ಅವತ್ಲಿಗೆ. ಇದರಲ್ಲಿ ನಿಮಗೆ thirteen litres of fuel tank ನ ಕೊಟ್ಟಿದ್ದಾರೆ. ಇದು ನಿಮಗೆ ಆನ್ ಆವರೇಜ್ ಏನಿಲ್ಲ ಅಂದ್ರೂ ನಲ್ವತ್ತಂತೂ ಬಂದೇ ಬರುತ್ತೆ ಮೈಲೇಜು.
ಚಾನ್ಸೇ ಇಲ್ಲ, ನೋ ವೇ.
ಇವರು ಬಂದು ಮೋಟೋಟಾಕ್ದು ಹ್ಯಾಂಡಲ್ ಬಾರ್ ಹಾಕ್ಸಿದ್ದಾರೆ. ಇದು ತುಂಬಾ ವೈಡ್ ಆಗಿದೆ ಅಂತಾನೆ ಹೇಳ್ಬೋದು. ರೈಡಿಂಗ್ ಕಂಫರ್ಟ್ ಸಕ್ಕತ್ತಾಗಿದೆ. ಇನ್ನ ನೀವು ಇಲ್ಲಿ ನೋಡ್ಬೋದು, ಕೀ ಆನ್ ಮಾಡಿದ್ರೆ ಸಿಂಪಲ್ ಆಗಿರೋ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನ ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಸ್ಪೀಡ್ ತೋರಿಸುತ್ತೆ, ಇಲ್ಲಿ ಆರ್ ಪಿ ಎಂ ತೋರಿಸುತ್ತೆ, ಇಲ್ಲಿ ಟ್ರಿಪ್ ತೋರಿಸುತ್ತೆ, ಇಲ್ಲಿ ಅವರೇಜ್ ಮೈಲೇಜ್ ತೋರಿಸುತ್ತೆ. ಇಲ್ಲಿ ಒಂದು ಚಾರ್ಜಿಂಗ್ ಸಾಕೆಟ್ ನ ಕೊಟ್ಟಿದ್ದಾರೆ. ಇದ್ರ ಕ್ಯಾಪೇ ಎಗ್ರೋಗಿದೆ ಗುರು. ಇನ್ನ ಇಂಥ ಗಾಡಿಗಳನ್ನ ತಗೊಂಡು ಹೈವೇಲ್ ರೇಸ್ ಮಾಡ್ಕೊಂಡು ಟಾಪ್ ಸ್ಪೀಡ್ ಇಲ್ಲ, ನನ್ ಗಾಡಿ ಇದಕ್ಕಿಂತ ಜಾಸ್ತಿ ಹೋಗುತ್ತೆ ಅಂತ ಹೇಳೋರಿಗೆಲ್ಲ ಆನ್ಸರ್ ಮಾಡೋ ಅವಶ್ಯಕತೆನೂ ಇಲ್ಲ. ಇದರಲ್ಲಿ ನಿಮಗೆ ಫ್ರಂಟ್ ಅಲ್ಲಿ two seventy six M M disc brake ನ ಕೊಟ್ಟಿದ್ದಾರೆ. ಇದು ಬಂದು ನಿಸಿಂದು. ಇನ್ನ ಬ್ಯಾಕ್ ಅಲ್ಲಿ ಬಂದ್ರೆ two twenty M M disc brakes ನ ಕೊಟ್ಟಿದ್ದಾರೆ. ಇದು ಕೂಡ ನಿಸಿಂದೆ. ನಿಸಿನ್ ನಿಮಗೆ ಗೊತ್ತಿಲ್ಲ ಅಂದ್ರೆ ಯಮಹಾದಲ್ಲೆಲ್ಲ ಇದೇ ಬ್ರ್ಯಾಂಡ್ ನ ಯೂಸ್ ಮಾಡೋದು. ಇನ್ನ ಎರಡ್ ಲಕ್ಷ ಕೊಟ್ಟು ಈ ಗಾಡಿನ ತಗೊಳೋದು ವರ್ತಿದ್ಯಾ ಗುರು ಅಂತ ನನಗೇನಾದ್ರು ನೀವು ಕೇಳಿದ್ರೆ, ನನಗೆ ಆನ್ ರೋಡ್ ಕಿಂತ ಆಫ್ ರೋಡ್ ಅಲ್ಲಿ ಹೊಡಿಯೋಕೆ ಜಾಸ್ತಿ ಮಜಾ ಬರೋದು. ನನಗೆ ಆಫ್ ರೋಡಿಂಗ್ ಚಟ ಜಾಸ್ತಿ ಇದೆ, ಸ್ಕಿಲ್ಸ್ ಚೆನ್ನಾಗಿದೆ ಅಂದ್ರೆ ರ್ಯಾಲಿ ಎಡಿಷನ್ ನ ಕಣ್ ಮುಚ್ಕೊಂಡ್ ತಗೊಳ್ರಿ. ಇಲ್ಲ ನಾನು ಸ್ವಲ್ಪ ಅವಾಗ ಅವಾಗ ಆಫ್ ರೋಡ್ ಹೋಗ್ತೀನಿ ಅಷ್ಟೇ, ರೆಗ್ಯುಲರ್ ಆಗಿ ಏನ್ ಆಫ್ ರೋಡ್ ಹೊಡಿಯಲ್ಲ ಅಂದ್ರೆ ನಾರ್ಮಲ್ ಎಕ್ಸ್ಪಲ್ಸ್ ಟೂ ಹಂಡ್ರೆಡ್ ನ ತಗೊಳ್ರಿ. ಇಲ್ಲ ಗುರು ನಾನು ಆಫ್ ರೋಡೇ ಹೋಗಲ್ಲ, ನನಗೆ ಹೈವೇಲ್ ಅಷ್ಟೇ ಹೊಡಿಯಕ್ ಬೇಕಾಗಿರೋದು ಗಾಡಿ ಅಂದ್ರೆ ಬನ್ರಪ್ಪ, ಗಾಡಿ ಹೆವಿ ಗಲೀಜಾಗ್ಬಿಟ್ಟಿದೆ, ಫುಲ್ ವಾಶ್ ಮಾಡಿಸ್ಕೊಟ್ಬಿಡೋಣ ಗಾಡಿನ.
ಹೋಗಿ
ಗಾಡಿ ಮಾತ್ರ ಸೈಕಾಗಿ ವಾಶ್ ಮಾಡಿಕೊಟ್ರು ಗುರು. ಲೈಟ್ ನೋಡ್ರೋ ಏನ್ ಸೈಕಾಗೈತೆ ಗಾಡಿ ಇದು Z nine hundred. So guys, ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡ್ರಿ. ಇದೇ ತರ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, okay, bye guys.